Very good morning. ನಿನ್ನೆ ನಿಮ್ಮ ಜೊತೆ ಏನು ಮಾಡಿದೆ ಅಂದರೆ ಸೈನ್ಸ್ ಮತ್ತು ಇ ವಿ ಎಸ್ ಕೀ ಆನ್ಸರ್ಸ್ಗಳನ್ನು ಡಿಸ್ಕಸ್ ಮಾಡಿದೆ. ಈಗ ಏನಪ್ಪ ಅಂದರೆ ಸೈಕಾಲಜಿ ಪಾರ್ಟು. ಹಾಗಾದರೆ ಸ್ಟಾರ್ಟ್ ಮಾಡೋಣ. ಸಿಕ್ಸ್ಟಿ ಕೇವಲ ಕೀ ಆನ್ಸರ್ಗಳನ್ನು ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಆಮೇಲೆ ನನ್ನ ಏನು ರೆಗ್ಯುಲರ್ ಕ್ಲಾಸ್ಗಳನ್ನು ತೊಗೋತೀನಲ್ಲ ಟಿ ಇ ಟಿಗೆ ಸಂಬಂಧಪಟ್ಟಂತೆ, ಅಲ್ಲಿ ಏನು ಮಾಡ್ತೀನಿ ಅಂದರೆ ಟೈಮ್ ಸಿಕ್ಕಾಗ ಟೈಮ್ ಸಿಕ್ಕಾಗ ಅದರ ಎಕ್ಸ್ಪ್ಲನೇಷನ್ ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಸಿಕ್ಸ್ಟಿ ಒನ್, ಅನುವಂಶೀಯತೆಯ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಪ್ರಾಬಲ್ಯ ಮತ್ತು ಪ್ರಾತ್ಯೇಕೀಕರಣ ತತ್ವಗಳನ್ನು ನೀಡಿದವರು. ಅನುವಂಶೀಯತೆ ಸಿದ್ಧಾಂತ ಅಂತ ಬಂದಾಗ ಅದು ಸೈನ್ಸ್ಗೆ ಸಂಬಂಧಪಟ್ಟಿದ್ದಿರ್ಬೋದು ಅಥವಾ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು. ಏನು ಪ್ರಾಬಲ್ಯ ಮತ್ತು ಪ್ರತ್ಯೇಕೀಕರಣ ತತ್ವಗಳನ್ನು ನೀಡಿದವರು ಯಾರಪ್ಪ ಅಂದರೆ ಮೆಂಡಲ್ರವರು. ಆಪ್ಷನ್ ಎರಡು, question number option number two. ಇನ್ನು ಸಿಕ್ ಕ್ವಶನ್ ನಂಬರ್ ಸಿಕ್ಸ್ಟಿ ಟು, ಬಾಲ್ಯಾವಸ್ಥೆಯಲ್ಲಿ ಬೆಳವಣಿಗೆ ಮತ್ತು ವಿಕಾಸ ದರ. ಬಾಲ್ಯಾವಸ್ಥೆಯಲ್ಲಿ ಬೆಳವಣಿಗೆ ದರ ಏನಪ್ಪ ಅಂದರೆ ಪೂರ್ವ ಬಾಲ್ಯಾವಸ್ಥೆಯಲ್ಲಿ ವೇಗವಾಗಿರ್ತದೆ, ಉತ್ತರ ಬಾಲ್ಯಾವಸ್ಥೆಯಲ್ಲಿ ನಿಧಾನವಾಗಿರ್ತದೆ. ಆಪ್ಷನ್ ಒಂದು ಏನಪ್ಪ ಅಂದರೆ ಸರಿಯಾದ. Next question number sixty three, ವಿಕಾಸಾತ್ಮಕ ಕಾರ್ಯಗಳಲ್ಲಿ ಸೂಕ್ತ ಲಿಂಗ ಪಾತ್ರಗಳ ಕಲಿಕೆಯ ಹಂತ. ಹೌದಾ? ವಿಕಾಸಾತ್ಮಕ ಕಾರ್ಯಗಳಲ್ಲಿ ಸೂಕ್ತ ಲಿಂಗ ಪಾತ್ರಗಳ ಕಲಿಕೆ ಹಂತ ಯಾವುದಪ್ಪ ಅಂದರೆ ಉತ್ತರ ಬಾಲ್ಯಾವಸ್ಥೆ, ಸಾರಿ ಉತ್ತರ ತಾರುಣ್ಯಾವಸ್ಥೆ, ಉತ್ತರ ತಾರುಣ್ಯಾವಸ್ಥೆ. Option four right answer. ಇನ್ನು ಕ್ವಶನ್ ನಂಬರ್ ಸಿಕ್ಸ್ಟಿ ಫೋರ್, ಕೆಳಗಿನವುಗಳಲ್ಲಿ ಯಾವುದು ಜ್ಞಾನಾತ್ಮಕ ಬೆಳವಣಿಗೆ ಅಂಶವಲ್ಲ? ಜ್ಞಾನಾತ್ಮಕ ಬೆಳವಣಿಗೆ ಅಂಶ, ಹೌದಾ? ಸಂವೇದನೆ ಮತ್ತು ಗ್ರಹಿಕೆ ಅಂತ ಕೊಟ್ಟಿದ್ದಾರೆ, ಪರಿಕಲ್ಪನಾ ಬೆಳವಣಿಗೆ ಅಂತ ಕೊಟ್ಟಿದ್ದಾರೆ, ಭಾಷಾ ಬೆಳವಣಿಗೆ, ಇವು ಮೂರು ಉಂಟಾಗ್ತವೆ. ಆದರೆ ಜ್ಞಾನಾತ್ಮಕ ಬೆಳವಣಿಗೆ ಅಂಶವಲ್ಲದ್ದು ಯಾವತ್ತಪ್ಪ ಅಂದರೆ ದೇಹದಾರ್ಢ್ಯತೆಯ ಪ್ರಮಾಣದಲ್ಲಿ ಬೆಳವಣಿಗೆ. ಭಾಳ ಸಿಂಪಲ್ ಕ್ವಶನ್ಸ್ ಇದಾವೆ ಇವು. ನನ್ನ ಪ್ರಕಾರ ಭಾಳ ಜನ ಸೈಕಾಲಜಿ ಟಫ್ ಇತ್ತು ಅಂತಂದ್ರೆ ನನಗೇನು ಟಫ್ ಅನಿಸ್ಲಿಲ್ಲ. ಕ್ವಶನ್ ನಂಬರ್ ಸಿಕ್ಸ್ಟಿ ಫೈವ್, ಜೀವನದ ಯಶಸ್ಸಿಗಾಗಿ ಪೂರಕ ಬುದ್ಧಿಶಕ್ತಿ ಸೂಚ್ಯಂಕ I Q ಮತ್ತು ಭಾವನಾತ್ಮಕ ಭಾವನಾತ್ಮಕ ಸೂಚ್ಯಂಕ ಇ ಕ್ಯೂಗಳಿಗಿರುವ ಸಂಬಂಧ. ಇವೆರಡರ ನಡುವಿನ ಸಂಬಂಧ ಏನಪ್ಪ ಅಂದರೆ ಭಾವನಾತ್ಮಕ ಸೂಚ್ಯಂಕ ಇ ಕ್ಯೂ ಬುದ್ಧಿಶಕ್ತಿ ಸೂಚ್ಯಂಕಕ್ಕಿಂತ ಮಹತ್ವದ್ದು. ಹೌದಾ? ಬುದ್ಧಿಶಕ್ತಿಗಿಂತನೂ ಭಾವನಾತ್ಮಕ ಬುದ್ಧಿಶಕ್ತಿ ಏನಪ್ಪ ಮಹತ್ವವುಳ್ಳದ್ದು. Next question number sixty six, ಥಾರ್ನ್ಡೈಕ್ರವರ ಕಲಿಕೆಯ ನಿಯಮಗಳಲ್ಲಿ ಉಪಯೋಗ ಮತ್ತು ಅನುಪಯೋಗ ನಿಯಮ ಸಂಬಂಧಿಸಿರುವುದು. ಉಪಯೋಗ ಮತ್ತು ಅನುಪಯೋಗ ನಿಯಮ ಸಂಬಂಧಿಸಿರುವುದು ಯಾವುದಕ್ಕಪ್ಪ ಅಂದರೆ ಅಭ್ಯಾಸ ನಿಯಮ. It's direct questions ಇವು. ಹಂಗೆ ನೋಡಿದ್ರೆ ಜಿ ಪಿ ಎಸ್ ಟಿ ಆರ್ನಲ್ಲಿ ಸೈಕಾಲಜಿ ಕೇಳ್ತಾರಲ್ಲ, ಅದಕ್ಕೆ ಹೋಲಿಸ್ರೆ ಇದು ಏನೂ ಅಲ್ಲ. ಕ್ರಮಾನುಗತ ಬೋಧನೆಯ ಬೋಧನೆಯು ಇದರ ಕೊಡುಗೆಯಾಗಿದೆ. ಕ್ರಮಾನುಗತ ಬೋಧನೆಯು ಇದರ ಕೊಡುಗೆಯಾಗಿದೆ. ಕ್ವಶನ್ ನಂಬರ್ ಸಿಕ್ಸ್ಟಿ ಸೆವೆನ್, ಕ್ರಮಾನುಗತ ಬೋಧನೆಯು ಕ್ರಿಯಾಜನ್ಯ ಅನುಬಂಧನ ಕಲಿಕೆಯಾಗಿದೆ. ಹೌದಾ? ಕ್ರಿಯಾಜನ್ಯ ಅನುಬಂಧನ ಕಲಿಕೆಯಾಗಿದೆ. ನೆಕ್ಸ್ಟ್ Question number sixty eight, ಪಾವ್ಲೋರವರ ಸಾಂಪ್ರದಾಯಿಕ ಅನುಬಂಧನ ಕಲಿಕೆಯ ಸಿದ್ಧಾಂತದಲ್ಲಿ ಪಾವ್ಲೋರವರ ಸಾಂಪ್ರದಾಯಿಕ ಅನುಬಂಧನ ಕಲಿಕೆಯ ಸಿದ್ಧಾಂತದಲ್ಲಿ ಗಂಟೆಯ ಶಬ್ದವು ಅನುಬಂಧಿತ ಉದ್ದೀಪನ, ಅನುಬಂಧಿತ ಉದ್ದೀಪನ. ಇವೆಲ್ಲ ಏನಪ್ಪ ಅಂದರೆ ಇಂಥದ್ದು ಕೇಳಿಬಿಟ್ರೆ ಭಾಳ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಸಿಕ್ಸ್ಟಿ ನೈನ್, ಗಿಲ್ಫರ್ಡ್ ರವರ ಬುದ್ಧಿಶಕ್ತಿ ಮಾದರಿಯ ಮೂರು ಪ್ರಮುಖ ಆಯಾಮಗಳ ಸರಿಯಾದ ಕ್ರಮ. ಗಿಲ್ಫರ್ಡ್ ರವರ ಬುದ್ಧಿಶಕ್ತಿ ಮಾದರಿಯ ಮೂರು ಪ್ರಮುಖ ಆಯಾಮಗಳ ಸರಿಯಾದ ಕ್ರಮ ಕ್ರಿಯೆಗಳು, ವಿಷಯವಸ್ತುಗಳು, ಉತ್ಪನ್ನಗಳು. ಕ್ರಿಯೆಗಳು, ವಿಷಯವಸ್ತುಗಳು, ಉತ್ಪನ್ನಗಳು. Next question number seventy, Raven's progressive matrices ಪರೀಕ್ಷೆಯು ಯಾವುದಕ್ಕೆ ಸಂಬಂಧಪಟ್ಟಿದ್ದಪ್ಪ ಅಂದರೆ ರೋರ್ಶಾಕ್ನ ಇಂಕ್ ಬ್ಲಾಕ್ ಟೆಸ್ಟು, ಆಮೇಲೆ ರೆವನ್ ರವರ ಪ್ರೋಗ್ರೆಸಿವ್ ಮ್ಯಾಟ್ರೈಸಿಸು, ಇವೆಲ್ಲ ಏನಪ್ಪ ಅಂದರೆ ಬುದ್ಧಿಶಕ್ತಿ ಪರೀಕ್ಷೆ. Option four right answer. Next question number seventy one, Sigmund Freud ರವರ ಅಭಿವೃದ್ಧಿಪಡಿಸಿದಂಥ ವ್ಯಕ್ತಿತ್ವ ಸಿದ್ಧಾಂತ. ಹೌದಾ, ಸಿಗ್ಮಂಡ್ ಫ್ರಾಯ್ಡ್ ಅವರು ಏನು ಅಭಿವೃದ್ಧಿಪಡಿಸಿದಂಥ ವ್ಯಕ್ತಿತ್ವ ಸಿದ್ಧಾಂತ ಮನೋವಿಶ್ಲೇಷಣಾತ್ಮಕ ಸಿದ್ಧಾಂತ, ಮನೋವಿಶ್ಲೇಷಣಾತ್ಮಕ ಸಿದ್ಧಾಂತ. Question number seventy two, Robert M Gagne ಅವರ ಕಲಿಕೆಯ ವರ್ಗೀಕರಣದಲ್ಲಿ ಎಂಟನೆಯ ಕಲಿಕೆ, ಎಂಟನೇ ಕಲಿಕೆ ಸಾಮಾನ್ಯ ಪರಿಹಾರ ಕಲಿಕೆ, ಸಾರಿ ಸಮಸ್ಯಾ ಪರಿಹಾರ ಕಲಿಕೆ, ವೆರಿ ಸಾರಿ ಸಮಸ್ಯಾ ಪರಿಹಾರ ಕಲಿಕೆ. Option four right answer. ಇನ್ನು ಕ್ವಶನ್ ನಂಬರ್ ಸೆವೆಂಟಿ ತ್ರೀ ಏನಪ್ಪ ಅಂದರೆ ವೇಗವರ್ಧನೆ ಶೈಕ್ಷಣಿಕ ಅವಕಾಶಗಳು ಈ ಮಕ್ಕಳಿಗೆ ಸಂಬಂಧಿಸಿವೆ. ವೇಗವರ್ಧನೆ ಶೈಕ್ಷಣಿಕ ಅವಕಾಶಗಳು ಈ ಮಕ್ಕಳಿಗೆ ಯಾರಪ್ಪ ಅಂದರೆ ವೇಗವರ್ಧನೆ ಮತ್ತು ಶೈಕ್ಷಣಿಕ ಅವಕಾಶಗಳು ಸಂಬ ಸಂಬಂಧಿಸಿದ್ದು ಕಲಿಕೆಯಲ್ಲಿ ಹಿಂದುಳಿದವರಿಗೂ ಅಲ್ಲ, ಸೃಜನಶೀಲ ಮಕ್ಕಳಿಗೂ, ಪ್ರತಿಭಾವಂತ ಮಕ್ಕಳು, ಸಾಮಾನ್ಯ ಮಕ್ಕಳಿಗೂ ಅಲ್ಲ. ಇನ್ನು ಸೃಜನಶೀಲ ಮತ್ತು ಪ್ರತಿಭಾವಂತರಲ್ಲಿ ಉಳಿತಾರ. ವೇಗವರ್ಧನೆ ಕಲಿಕೆ ಶೈಕ್ಷಣಿಕ ಅವಕಾಶಗಳು, ಹೌದಾ, ಪ್ರತಿಭಾವಂತ ಮಕ್ಕಳು. ಆಪ್ಷನ್ ಎರಡು ಸೃಜನಶೀಲನು ಅನ್ನಿಸ್ತದ, ಆದರೆ ಪ್ರತಿಭಾವಂತ ಮಕ್ಕಳು. Next question number seventy four, question number seventy one, ಇನ್ನು ಗಣಿತಶಾಸ್ತ್ರದಲ್ಲಿ ಪಡೆದ ಜ್ಞಾನವು ಭೌತಶಾಸ್ತ್ರದಲ್ಲಿ ಸಮಸ್ಯೆಗಳನ್ನು ಬಿಡಿಸಲು ಸಹಾಯಕವಾಗುವುದು. ಈ ಉದಾಹರಣೆಗೆ ಸೂಕ್ತವಾದ ಕಲಿಕಾ ವರ್ಗಾವಣೆ. ಸೂಕ್ತವಾದ ಕಲಿಕಾ, ಅಯ್ಯೋ ಎಷ್ಟು ಈಸಿ ಕ್ವಶನ್ ಅದು, ಹೌದಾ. ಒಂದು ಕಲಿಕೆ ಇನ್ನೊಂದರಲ್ಲಿ ಬಳಕೆ ಆಗ್ತಾ ಇದೆ ಅಂದರೆ ಅದು ಧನಾತ್ಮಕ ವರ್ಗಾವಣೆ, ಹೌದಾ. ಒಂದು ಕಲಿಕೆ ಇನ್ನೊಂದರಲ್ಲಿ ಬಳಕೆ ಆಗ್ತಾ ಇಲ್ಲ ಅಂದ್ರೆ ಅದು ಋಣಾತ್ಮಕ ವರ್ಗಾವಣೆ, ಹೌದಾ. ಆಮೇಲೆ ನಾವು ಕಲ್ತಿದ್ದು ಎಲ್ಲೂ ಬಳಕೆ ಆಗ್ತಾಯಿಲ್ಲ, ಶೂನ್ಯ ವರ್ಗಾವಣೆ, ಹೌದಾ. ಸ್ವ ಭಾಗಶಃ ಪ್ರಮಾಣದಲ್ಲಿ ಬಳಕೆ ಆಗ್ತಾ ಇದೆ, ಪಾರ್ಶ್ವ ವರ್ಗಾವಣೆ. ಕ್ವಶನ್ ಪೇಪರ್ ತುಂಬಾ ಈಸಿ ಇದೆ. ಕ್ವಶನ್ ನಂಬರ್ ಸೆವೆಂಟಿ ಫೈವ್, ಅಕ್ಷರ ರಚನೆಯಲ್ಲಿ ವ್ಯತ್ಯಾಸ, ಅಸಮಂಜಸ ಅಂತರ ಮತ್ತು ಅನಿಯತ ಜೋಡಣೆಯು ಈ ಕೆಳಗಿನ ಯಾವ ಕಲಿಕಾ ನ್ಯೂನ್ಯತೆಯ ಲಕ್ಷಣ? ನೋಡ್ರಿ, ಇದು ಏನಪ್ಪ ಅಂದ್ರೆ ಡಿಸ್ಲೆಕ್ಸಿಯಾ, ಡಿಲ್ ಡಿಸ್ಕ್ಯಾಲ್ಕ್ಯುಯಾ, ಆಮೇಲೆ ಡಿಸ್ಗ್ರಾಫಿಯಾ, ಡಿಸ್ಪ್ರಾಕ್ಸಿಯಾ. ಈಗಾಗಲೇ ಹಿಂದಿನ ಕ್ವಶನ್ ಪೇಪರ್ಗಳು ಯಾರು ರೆಫರ್ ಮಾಡಿರ್ತಾರಲ್ಲ, ಈ ಕ್ವಶನ್ ತಪ್ಪು ಹಾಕ್ಲಿಕ್ಕೆ ಸಾಧ್ಯನೇ ಇಲ್ಲ ನೀವು. ಅಕ್ಷರ ರಚನೆಯಲ್ಲಿ ವ್ಯತ್ಯಾಸ, ಅಸಮಂಜಸ ಅಂತರ ಮತ್ತು ಅನಿಯಮಿತ ಜೋಡಣೆ, ಇದೇನಪ್ಪ ಅಂದರೆ ಡಿಸ್ಗ್ರಾಫಿಯಾ, ಡಿಸ್ಗ್ರಾಫಿಯಾ, ಡಿಸ್ಕ್ಯಾಲ್ಕುಲಿಯಾ ಏನಪ್ಪ ಅಂದರೆ ಕೂಡಲಿಕ್ಕೆ ಕಡೀಲಿಕ್ಕೆ ಬರೋದಿಲ್ಲ. ಡಿಸ್ಲೆಕ್ಸಿಯಾ ಏನಪ್ಪ ಅಂದರೆ ಕಲಿಕೆಯಲ್ಲಿನ ಹಿಂದುಳಿದ್ದು, ಹೌದಾ? ಇವೆಲ್ಲ ಏನು ನ್ಯೂನತೆಗಳಿಗೆ ಸಂಬಂಧಪಟ್ಟಿದ್ದು. ಇದ್ರ ಮೇಲೆ ಒಂದು ಕ್ವಶನ್ ಪ್ರತಿ ವರ್ಷ ಕೇಳ್ತಾನೆ. ಇಂಥದನ್ನು ನೀವು ಬಿಟ್ಟು ಬಂದರೆ ಏನು ಮಾಡೋಕ್ಕಾಗಲ್ಲ. ಇನ್ನು ಕ್ವಶನ್ ನಂಬರ್ ಸೆವೆಂಟಿ ಸಿಕ್ಸ್, ಕೌಶಲ್ಯವು ತನ್ನ ಅತ್ಯುನ್ನತ ಮಟ್ಟದ ಪ್ರಾವೀಣ್ಯತೆಯನ್ನು ಸಾಧಿಸಿ ಒಂದು ಕಾರ್ಯವನ್ನು ಸ್ವಯಂಚಾಲಿತವಾಗಿ ಮತ್ತು ನಿರಾತಂಕವಾಗಿ ನಿರ್ವಹಿಸುವ ಮನೋಜನ್ಯ ವಲಯದ ಹಂತ ಯಾವುದಪ್ಪ ಅಂದರೆ ಆಪ್ಷನ್ ತ್ರೀ ಸ್ವಾಭಾವೀಕರಣ. ಆಪ್ಷನ್ ತ್ರೀ ಸ್ವಾಭಾವೀಕರಣ. ಇನ್ನು question number seventy seven, question number seventy seven, ಬ್ಲೂಮ್ನ ಮನೋಜನ್ಯ ವಲಯವು ಈ ಕೆಳಗಿನ ಯಾವ ಸಾಮರ್ಥ್ಯವನ್ನು ಒಳಗೊಂಡಿದೆ? ಬ್ಲೂಮ್ನ ಮನೋಜನ್ಯ ವಲಯವು ಸೃಜನಾತ್ಮಕ ಸಾಮರ್ಥ್ಯಗಳನ್ನು ಒಳಗೊಂಡಿದೆ. ಯಾವುದನ್ನು? ಸೃಜನಾತ್ಮಕ ಸಾಮರ್ಥ್ಯಗಳನ್ನು. ಮನೋಧೋರಣೆ, ಮೌಲ್ಯ ಮತ್ತು ಆಸಕ್ತಿಗಳು ಇದಂತೂ ಆಗೋದಿಲ್ಲ. ಬೌದ್ಧಿಕ ಸಾಮರ್ಥ್ಯಗಳೆಲ್ಲ ಮೂರು ನಾಲ್ಕು ಉಳಿತದೆ, ಆದರೆ option four right answer. Question number seventy eight, ವಿದ್ಯಾರ್ಥಿಯ ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ ಮುಂತಾದ ಕ್ಷೇತ್ರಗಳಲ್ಲಿ ಉಂಟಾಗುವ ಬದಲಾವಣೆಯನ್ನು ಅಳೆಯುವ ಪರೀಕ್ಷೆ. ವಿದ್ಯಾರ್ಥಿಯ ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ ಮುಂತಾದ ಕ್ಷೇತ್ರಗಳಲ್ಲಿ ಉಂಟಾಗುವ ಬದಲಾವಣೆಯನ್ನು ಅಳೆಯುವ ಪರೀಕ್ಷೆ ಯಾವುದಪ್ಪ ಅಂದರೆ ಸಾಧನಾ ಪರೀಕ್ಷೆ. ಆಪ್ಷನ್ ಒನ್ ಸಾಧನಾ ಪರೀಕ್ಷೆ. Next question number seventy nine, ಈ ಕೆಳಗಿನವುಗಳಲ್ಲಿ ಅನ್ವಯಕ್ಕೆ ಸಂಬಂಧಪಟ್ಟ ವರ್ತನಾ ಫಲವನ್ನು ಒಳಗೊಂಡಿರುವ ವಾಕ್ಯ. ಹೌದಾ? ಈ ಕೆಳಗಿನವುಗಳಲ್ಲಿ ಅನ್ವಯಕ್ಕೆ ಸಂಬಂಧಪಟ್ಟ ವರ್ತನಾ ಫಲವನ್ನು ಒಳಗೊಂಡಿರುವ ವಾಕ್ಯ. ಕ್ವಶನ್ ನಂಬರ್ ಸೆವೆಂಟಿ ನೈನ್, ವಿದ್ಯಾರ್ಥಿ ಲೋಹಗಳು ಉತ್ತಮ ವಾಹಕಗಳು ಎಂಬ ಸಾಮಾನ್ಯೀಕರಣಕ್ಕೆ ಬರುವನು. ಹೌದಾ? Option four right answer. Question number eighty, ಸಾಮಾನ್ಯ ಮಕ್ಕಳ ಬುದ್ಧಿಶಕ್ತಿ ಸೂಚ್ಯಂಕ. ಸಾಮಾನ್ಯ ಮಕ್ಕಳ ಬುದ್ಧಿಶಕ್ತಿ ಸೂಚ್ಯಂಕ ಎಷ್ಟು ಇರ್ತದಪ್ಪ ಅಂದರೆ ತೊಂಬತ್ತರಿಂದ ನೂರ ಹತ್ತರವರೆಗೆ ಇರ್ತದೆ. ಎಷ್ಟು? ತೊಂಬತ್ತರಿಂದ ನೂರ ಹತ್ತು. ಕ್ವಶನ್ ನಂಬರ್ ಏಯ್ಟಿ ಒನ್, ಒಳನೋಟ ಕಲಿಕೆಯು ಯಾವ ಬೋಧನಾ ಸೂತ್ರಕ್ಕೆ ಉತ್ತಮ ಉದಾಹರಣೆ? ಒಳನೋಟ ಕಲಿಕೆಯು ಯಾವ ಬೋಧನಾ ಸೂತ್ರಕ್ಕೆ ಉತ್ತಮ ಉದಾಹರಣೆ? ಹೌದಾ? ಇಡಿಯಿಂದ ಬಿಡಿಯ ಕಡೆಗೆ, ಇಡಿಯಿಂದ ಬಿಡಿಯ ಕಡೆಗೆ. ಹೌದಾ? ಸರಳದಿಂದ ಸಂಕೀರ್ಣ ಅಂತ ಹೇಳ್ಬೋದು. ಹೆಚ್ಚು ಕಡಿಮೆ ಎರಡು ಒಂದೇ ಮೀನಿಂಗ್ ಕೊಡ್ತಾವ. ಸುಲಭದಿಂದ ಕಠಿಣ ಅದ ಅನ್ನಿಸ್ತದ, ಮೂರ್ತದಿಂದ ಅಮೂರ್ತನೂ ಅದ ಅನ್ನಿಸ್ತದ. ಆದರೆ ಒಳನೋಟ ಕಲಿಕೆ ಹಂತ ಸಣ್ಣ ಸಣ್ಣ ಕಲಿತ ಕಲಿತ ದೊಡ್ಡದು ಕಲಿತಾನ. ಅದಕ್ಕೆ ಇಡಿಯಿಂದ ಬಿಡಿ, ಸರಳದಿಂದ ಸಂಕೀರ್ಣ ಹಂಗೆ ಅನ್ನಕ್ಕೆ ಬರಲ್ಲ, ಸುಲಭದಿಂದ ಕಠಿಣ ಅನ್ನಕ್ಕೆ ಬರಲ್ಲ, ಮೂರ್ತದಿಂದ ಅಮೂರ್ತ, ನಾಲ್ಕುದ್ರ ಮೀನಿಂಗ್ ಒಂದೇ ಅನ್ನಿಸಿದ್ರು ಒಳನೋಟ ಕಲಿಕೆ ನಾವು ಯಾವುದನ್ನು ಅಲ್ಲಿ ಇದು ಮಾಡಿದ್ದೀವಿ ಅನ್ನೋದು ಇಂಪಾರ್ಟೆಂಟ್. ಇಂಥ ಒಂದು ಸ್ವಲ್ಪ ನಿಮಗೆ ಕ್ವಶನ್ ಇದು ಮಾಡ್ತಾವ. Question number eighty eight sorry eighty two, ಪಾಠ ಯೋಜನೆಯು ಪಾಠ ಯೋಜನೆಯು ಏನಪ್ಪ ಅಂದರೆ ಬೋಧನೆಯ ಕ್ರಿಯಾಪೂರ್ವ ಹಂತ. ಬೋಧನೆಯ ಕ್ರಿಯಾಪೂರ್ವ ಹಂತ.
Next question number eighty three, ಪುನರ್ಬಲನ ಕೌಶಲ್ಯದಲ್ಲಿ ಚಪ್ಪಾಳೆ ಹೊಡೆಯುವುದು ಈ ಕೆಳಗಿನ ಯಾವ ಪುನರ್ಬಲನಕ್ಕೆ ಉದಾಹರಣೆಯಾಗಿದೆ? ಧನಾತ್ಮಕ ಅಶಾಬ್ದಿಕ ಪುನರ್ಬಲನ. ಈ ಒಂದು ಇಂಥ ಕ್ವಶನ್ಸ್ ಎಲ್ಲ ಬಿಟ್ಟು ಬಂದರೆ ನಾವು ಮೂರ್ಖರು ಅನ್ಸ್ಕೊಳ್ತೀವಿ ಅಷ್ಟೇ, ಯಾಕಂದರೆ ನಾವು ಬಿ ಎಡಲ್ಲಿ ಇದನ್ನೇ ಕಲ್ತಿರ್ತೀವಿ. ಕ್ವಶನ್ ನಂಬರ್ ಏಯ್ಟಿ ಫೋರ್, ಪುನರ್ ಕೇಂದ್ರೀಕರಣ ಮತ್ತು ಪುನರ್ ನಿರ್ದೇಶನ ಈ ಕೆಳಗಿನ ಯಾವ ಕೌಶಲ್ಯದ ಘಟಕಾಂಶಗಳು? ಹೌದಾ? ಪುನರ್ ಕೇಂದ್ರೀಕರಣ, ಪುನರ್ ನಿರ್ದೇಶನ, ಉದ್ದೀಪನ ಬದಲಾವಣೆಯ ಕೌಶಲ್ಯ. ಉದ್ದೀಪನ ಬದಲಾವಣೆಯ ಕೌಶಲ್ಯ. ಯಾಕಂದರೆ ಇದನ್ನ ಏನು ನಿಮ್ಮಲ್ಲಿ ಬಿ ಎಡಲ್ಲಿ ಏನು ಮಾಡ್ತಾರೆ ಅಂದರೆ ಇದನ್ನೇ ತಿರುವ ತಿರುವ ಶಾಬ್ದಿಕ ಅಶಾಬ್ದಿಕ, ಹೌದಾ, ಆಮೇಲೆ ಉದ್ದೀಪನ ಬದಲಾವಣೆ ಕೌಶಲ್ಯ ಇಂಥದ್ರ ಬಗ್ಗೆನೇ ಹೇಳ್ತಾರೆ ಮ್ಯಾಕ್ರೋ ಟೀಚಿಂಗನ್ನು ಹೇಳಬೇಕಾದ್ರೆ. ಕ್ವಶನ್ ನಂಬರ್ ಏಯ್ಟಿ ಫೈವ್, ವ್ಯಕ್ತಿಯ ಬಾಹ್ಯ ವರ್ತನೆಯನ್ನು ಅಳೆಯಲು ಉಪಯೋಗಿಸುವ ಮೌಲ್ಯಮಾಪನ ತಂತ್ರ. ವ್ಯಕ್ತಿಯ ಬಾಹ್ಯ ವರ್ತನೆಯನ್ನು ಅಳೆಯಲು ಉಪಯೋಗಿಸುವ ಮೌಲ್ಯಮಾಪನ ತಂತ್ರ ಯಾವುದಪ್ಪ ಅಂದರೆ ವೀಕ್ಷಣಾ ತಂತ್ರ. ಯಾವ ತಂತ್ರ? ವೀಕ್ಷಣಾ ತಂತ್ರ. ಕ್ವಶನ್ ನಂಬರ್ ಏಯ್ಟಿ ಸಿಕ್ಸ್, ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ವಿಕಸನದಲ್ಲಿ ಅನುವಂಶೀಯತೆ ಮತ್ತು ಪರಿಸರಕ್ಕೆ ಇರುವ ಸಂಬಂಧವನ್ನು ತೋರಿಸುವ ಸಮೀಕರಣ ಏನಪ್ಪ ಅಂದ್ರೆ ಅನುವಂಶೀಯತೆ ಇಂಟು ಪರಿಸರ, ಇವೆರಡೂದರ ಮೊತ್ತನೇ ಏನಪ್ಪ ಅಂದರೆ ವ್ಯಕ್ತಿಯ ವ್ಯಕ್ತಿತ್ವ ಆಗಿರ್ತದೆ. Next question number eighty seven, ಒಬ್ಬ ವಿದ್ಯಾರ್ಥಿಯ ಸಾಧನೆಯನ್ನು ಅದೇ ತರಗತಿಯ ಇತರ ವಿದ್ಯಾರ್ಥಿಗಳಿಗೆ ಗುಂಪಿಗೆ ಹೋಲಿಸಿ ಅವನ ಸಾಮರ್ಥ್ಯವನ್ನು ನಿರ್ಧರಿಸುವ ಪರೀಕ್ಷೆ. ಹೌದಾ? ಆ ಪರೀಕ್ಷೆ ಯಾವುದಪ್ಪ ಅಂದರೆ ಪೂರ್ವಸೂಚಕ ಪರೀಕ್ಷೆ. ಪೂರ್ವಸೂಚಕ ಪರೀಕ್ಷೆ. ಒಬ್ಬ ವಿದ್ಯಾರ್ಥಿಯ ಸಾಧನೆಯನ್ನು ಅದೇ ತರಗತಿಯ ವಿದ್ಯಾರ್ಥಿ ಇತರ ವಿದ್ಯಾರ್ಥಿಗಳ ಗುಂಪಿಗೆ ಹೋಲಿಸುವ ಅವನ ಸಾಮರ್ಥ್ಯವನ್ನು ನಿರ್ಧರಿಸುವ ಪರೀಕ್ಷೆ. ಹೋಲಿಸ್ತಾ ಇದ್ದೀವಿ ಅಂದರೆ ಅದು ಪೂರ್ವ ನಿರ್ಧಾರಿತ ಪರೀಕ್ಷೆ. ಕ್ವಶನ್ ನಂಬರ್ ಏಯ್ಟಿ ಏಯ್ಟ್, ವೈಗೋಟ್ ವೈಗೋಟ್ಸ್ಕಿ ಅವರ ಪ್ರಕಾರ ಈ ಕೆಳಗಿನ ಚಿತ್ರದಲ್ಲಿ ಯಾವ ಅಕ್ಷರವು ಸಮೀಪದ ಅಭಿವೃದ್ಧಿ ವಲಯವನ್ನು ಹೊಂದಿರ್ತದೆ? ಸಮೀಪದ ಅಭಿವೃದ್ಧಿ ವಲಯವನ್ನು ಯಾವ್ದು ಹೊಂದಿರ್ತದೆ ಅಂದ್ರೆ ಬಿ ಹೊಂದಿರ್ತದೆ. Option B right answer. Option B right answer. Question number eighty nine, ವಿದ್ಯಾರ್ಥಿಗಳು ಶಿಕ್ಷಕರು ನೀಡಿದ ಸಮಸ್ಯೆಯನ್ನು ಪರಿಹರಿಸುತ್ತಿದ್ದಾರೆ. ಹಾಗಾದರೆ ಅವರು ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ಈ ಕೆಳಗಿನ ಯಾವ ಹಂತಕ್ಕೆ ಸೇರಿದ್ದಾರೆ? ಯಾವ ಹಂತಕ್ಕೆ ಸೇರಿದ್ದಾರಪ್ಪ ಅಂದರೆ ಔಪಚ ಔಪಚಾರಿಕ ಕಾರ್ಯಗಳ ಹಂತ. ಔಪಚಾರಿಕ ಕಾರ್ಯಗಳ ಹಂತ. ಕ್ವಶನ್ ನಂಬರ್ ನೈಂಟಿ, ಬೆಳವಣಿಗೆ ಮತ್ತು ವಿಕಾಸಕ್ಕೆ ಸಂಬಂಧಿಸಿದಂತೆ ತಪ್ಪಾದ ಹೇಳಿಕೆಗಳು. ಬೆಳವಣಿಗೆ ಮತ್ತು ವಿಕಾಸಕ್ಕೆ ಸಂಬಂಧಿಸಿದಂತೆ ತಪ್ಪಾದ ಹೇಳಿಕೆಗಳು. ಬೆಳವಣಿಗೆ ವಿಕಾಸದ ಒಂದು ಭಾಗ, ಹೌದು, ಈ ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ವಿಕಾಸವು ಬೆಳವಣಿಗೆ ಭಾಗ ಇಲ್ಲ, ವಿಕಾಸ ಬೆಳವಣಿಗೆಯ ಭಾಗ ಅಲ್ಲ. ಯಾಕಂದರೆ ಏನಪ್ಪ ಅಂದ್ರೆ ಬ್ರಾಡರ್ ವರ್ಡ್ ಇದು ವಿಕಾಸ ಅನ್ನೋದು, ಬೆಳವಣಿಗೆ ಅನ್ನೋದು ಏನು ಶಾರ್ಟರ್ ಅಥವಾ ನ್ಯಾರೋ ವರ್ಡ್ ಅಂತ ಹೇಳ್ಬೋದು. ಇನ್ನು ಬೆಳವಣಿಗೆ ನಿರಂತರವಾದದ್ದು, ಆದರೆ ವಿಕಾಸ ನಿರಂತರವಾದದ್ದು ಇಲ್ಲ. ವಿಕಾಸ ನಿರಂತರವಾದದ್ದು, ಬೆಳವಣಿಗೆ ಸೀಮಿತ ವಯಸ್ಸಿನವರೆಗೂ ಮಾತ್ರ ನಡೀತದೆ. ಅದಕ್ಕೆ ತಪ್ಪಾದ ಹೇಳಿಕೆಗಳು ಇಲ್ಲಿ ಬಿ ಮತ್ತು ಸಿ, ಆಪ್ಷನ್ ಮೂರು ಸರಿಯಾದ್ದು. ಇನ್ನು ಬೆಳವಣಿಗೆ ನಿರಂತರವಾದದ್ದಲ್ಲ, ಸರಿ ಇದೆ, ಆದರೆ ವಿಕಾಸ ನಿರಂತರವಾದದ್ದು ಈ ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ವಿಕಾಸ ಜೀವನ ಪರ್ಯಂತ ನಡೀತದೆ, ಬೆಳವಣಿಗೆ ಹಾಂ ಪ್ರತಿಯೊಂದು ಜೀವಿಯ ನಿರ್ದಿಷ್ಟ ಹಂತದವರೆಗೂ ನಡೀತದೆ. ಹೌದಾ? ಹಾಗಾದ್ರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂದರೆ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಪ್ರಶ್ನೆಗಳನ್ನು, ಇದರಲ್ಲಿ ಕೆಲವು ಚೇಂಜಸ್ಸು ಆಗ್ಬೋದು. ಯಾಕಂದರೆ ಫೈನಲ್ ಆನ್ಸರ್ ಸೈಕಾಲಜಿ ಹೆಂಗಪ್ಪ ಅಂದರೆ ನಾವು ಎಕ್ಸ್ಪೆಕ್ಟ್ ಮಾಡೋದು ಒಂದಿರ್ತದೆ, ಬರೋದು ಒಂದಿರ್ತದೆ. ಇದರಲ್ಲಿ ಒಂದು ಎರಡು ಮೂರು ಒಂದು ಎರಡು ಚೇಂಜ್ ಆಗ್ಬೋದು. ಅದನ್ನು ಬಿಟ್ಟರೆ ಏನಪ್ಪ ಅಂದರೆ ಹೆಚ್ಚು ಕಡಿಮೆ ಬಹಳ ಕಡೆ ಹುಡುಕಾಡಿ ಆಮೇಲೆ ರೆಫರ್ ಮಾಡಿ ನಿನ್ನೆ ಬಿಡಿಸ್ಬೇಕಾಗಿತ್ತು, ನಿನ್ನೆ ಬಿಡಿಸಿದೆ. ಯಾಕಂದರೆ ಸೈನ್ಸ್ ಮೊದಲು ಬಿಡಿಸಿ, ಈಸಿ ಇರೋದ್ರಿಂದ, ನನಗೆ ಈಸಿ ಆಗೋದ್ರಿಂದ, ನಾನು ಹೇಳೋ ಸಬ್ಜೆಕ್ಟ್ ಈಸಿ ಆಗೋದ್ರಿಂದ ಮೊದಲು ಸೈನ್ಸ್ ಮತ್ತು ಇ ವಿ ಎಸ್ ಬಿಡಿಸಿ, ಇವತ್ತು ಸೈಕಾಲಜಿ ಬಿಡಿಸ್ತಾ ಇದ್ದೀನಿ. ಉಳಿದ ಸಬ್ಜೆಕ್ಟ್ಗೆ ಆನ್ಸರ್ಸ್ನು ಸ್ವಲ್ಪ ಹೊತ್ತಿನಲ್ಲೇ ಹಾಕ್ತೀನಿ ಅಂತ ಹೇಳ್ತಾ thank you, thank you so much.